Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಗೈಸ್. ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ಏನಂದರೆ ಬೆಳಗ್ಗೆ ಎಲ್ಲ ಎದ್ದು ನನ್ನ ವಾರ್ಡ್ರೋಬ್ ನೋಡಿ ಫುಲ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಒಂದು ವಾರದ್ದು ಒಂದು ವಾರನೂ ಆಗಿರಲಿಲ್ಲ, ತುಂಬ ದಿನದಿಂದ ನಾನು ಕ್ಲೀನ್ ಮಾಡಿರಲಿಲ್ಲ. ಹಂಗೆ ತೊಗೊಳೋದು, ಹಂಗೆ ಎತ್ತಿ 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 ಮಡಗೋದು. ಫುಲ್ ಹೆಂಗೆ ಆಗೋಗಿತ್ತು ಅಂದರೆ ಕಿತ್ತೋಗ್ಬಿಟ್ಟಿತ್ತು, ಬಟ್ಟೆ ಎಲ್ಲ ಹೋಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆಯಿಂದ ಅದೇ ಕೆಲಸ ಆಗೋಗಿತ್ತು. ಸೊ ಇವಾಗ ಏನಂದರೆ ಅದ್ರದ್ದೆಲ್ಲ ನಾನು ವಿಡಿಯೋ ಅವಾಗಲೇ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಆ್ಯಂಡ್ ಇವಾಗ ಮನೇಲಿ ಮಟನ್ ಸಾರು ಕೂಡ ಮಾಡ್ತಿದ್ದಾರೆ, ಹೋಗಿ ತಿನ್ನಬೇಕು. ಬೆಳಗ್ಗೆಯಿಂದ ಟಿಫನ್ ಮಾಡಿಲ್ಲ ಗೈಸ್, ಬರೀ ಕೆಲಸ ಕೆಲಸ ಅನ್ನೋದ್ರಲ್ಲೇ ಮುಗ್ದೋಗ್ಬಿಟ್ಟಿತ್ತು. ಆ್ಯಂಡ್ ಇಲ್ಲಿ ನೋಡಿ ಫೇಸ್ ಮೇಲೆಲ್ಲ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗಿಬಿಟ್ಟಿದೆ. ಏನಂದರೆ ಅದು ಐಸ್ ಕ್ಯೂಬ್ದು ಸ್ಟೀಮ್ ತಗೋತೀನಲ್ಲ, ಸೊ ಅದ್ರದ್ದು ಫಸ್ಟ್ ತಗೋಬೇಕಾದ್ರೆ ನನಗೆ ಏನೂ ಆಗಿರಲಿಲ್ಲ. ಫಸ್ಟ್ ತಗೋತಿದ್ದೆ ಆವಾಗ ನಾನು ಬರೀ ಅದು ಅಡ್ಜಸ್ಟ್ ಆಗಬೇಕು ನನ್ನ ಸ್ಕಿನ್ಗೆ. ಆ ಮಧ್ಯದಲ್ಲಿ ಒಂದು ಸ್ವಲ್ಪ ನಿಲ್ಲಿಸ್ಬಿಟ್ಟಿದೆ. ಫಸ್ಟ್ ತಗೋಬೇಕಾದ್ರೆ ನನಗೇನೂ ಆಗಿರಲಿಲ್ಲ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಆಗಿತ್ತಷ್ಟೇ. ಇವಾಗ ಮತ್ತೆ ಅದೇ ಥರ ಆಗಿದೆ. ನಮ್ಮಮ್ಮ ಬೇಡ ಬಿಟ್ಬಿಡು, ಅದನ್ನೆಲ್ಲ ತಗೋಬೇಡ ಅಂದರು. ಬಟ್ ನನ್ನ ಸ್ಕಿನ್ಗೆ ಹಾಗೇನೆ ಸ್ವಲ್ಪ ಅದನ್ನ ಅಡ್ಜಸ್ಟ್ ಆಗೋ ತನಕ ನನಗೆ ಗೊತ್ತು ಅದು ಅಡ್ಜಸ್ಟ್ ಆಗುತ್ತೆ ಅಂತ. ಅಡ್ಜಸ್ಟ್ ಆಗಲ್ಲ ಅಂದರೆ ನಾನು ಹಚ್ಚಕ್ಕೆ ಹೋಗಲ್ಲ. ಬಟ್ ನೋಡೋಣ. ಇವಾಗ ಇದನ್ನು ಇವಾಗ ಒಂದು ಪಿಂಪಲ್ಸ್ ಇಲ್ಲದೆ ಇರೋ ಥರ ಮಾಡ್ಕೊಂಡಿದ್ದೆ, ಇವಾಗ ನೋಡಿ ಎಲ್ಲ ಆಗೋಗಿದೆ. ಇವಾಗ ಹೋಗಿ ಮಟನ್ ಸಾಂಬಾರು ಮಾಡ್ತಿದ್ದಾರೆ, ನೋಡೋಣ, ತಿನ್ನಬೇಕು. ಘಮ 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 ಅಂತಿದೆ, ಆಲ್ರೆಡಿ ತಿಂತಾ ಇದ್ದಾರೆ. ಅದು ಹುರ್ದಾಗ ಕೊಡ್ತಾರೆ ನೋಡಿ, ಅದನ್ನು ನಮ್ಮನೇಲಿ ಜಾಸ್ತಿ ಇಷ್ಟಪಡೋದು ಜಾಸ್ತಿ. ಸೊ ಅದನ್ನು ಇವಾಗ ತಿಂತಿದ್ದಾರೆ, ಹೋಗಿ ನಾನು ತಿಂತೀನಿ. ಆ್ಯಂಡ್ ನಮ್ಮನೇಲಿ ಡಯಟ್ ಮಾಡ್ತಿರೋದಕ್ಕೆ ನನಗಂತೂ ಎಷ್ಟು ಇದಂದರೆ ಜಾಸ್ತಿ ನನಗೆ ಆಪರ್ಚುನಿಟಿ ಜಾಸ್ತಿ ಆಗೋಗಿದೆ, ಅಡ್ವಾಂಟೇಜ್ ಜಾಸ್ತಿ ಆಗೋಗಿದೆ. ಎಲ್ಲ ನಾನೇ ತಿನ್ನಬೇಕು. ನಿನ್ನೆ ಕಬಾಬ್ ತೊಗೊಂಡ್ಬಂದಿದ್ರ, ಸ್ಯಾಟರ್ಡೆ ಆಗಿರೋದ್ರಿಂದ ಇವತ್ತು ಸಂಡೇ ಅಲ್ಲ, ಸೊ ನಿನ್ನೆ ಸ್ಯಾಟರ್ಡೆ ನಾನು ತಿನ್ನಂಗಿರಲಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ನಮ್ಮಮ್ಮ ಇಟ್ಟಿದ್ರು, ನಮ್ಮಮ್ಮ ತಿಂದರೆ ನಾನು ತಿಂದೆ ಅಷ್ಟೇ ಗೈಸ್. ಇನ್ನೆಲ್ಲ ಡಯಟ್ ಎಷ್ಟು ಅಲ್ಲ, ನಾವು ಚೆನ್ನಾಗಿ ತಿನ್ಬಿಡ್ಬೋದು. ಸೊ ಓಕೆ, ಇವಾಗ ನಾನು ಬಟ್ಟೆ ಎಲ್ಲ ಕ್ಲೀನ್ ಮಾಡಿದಾಗ vlog ಮಾಡ್ಕೊಂಡಿದ್ದೆ, ಅದು ಹಾಕ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಮಟನ್ ಸಾಂಬಾರು ಹೇಗೆ ಮಾಡ್ತಿದ್ದಾರೆ ಏನು ಅಂತ ಆಮೇಲೆ ತೋರಿಸ್ತೀನಿ. ಹೋಗಿ ಊಟ ಮಾಡಿಕೊಂಡು ಸಿಗ್ತೇನೆ. ಬಟ್ಟೆ ಎಲ್ಲ ನೋಡಿ ಎಲ್ಲ ಅಂಡ್ಬಟ್ಟೆ ಕ್ಲೀನ್ ಮಾಡೋಕ್ಕೆ ಅಂತ. ಇದೆಲ್ಲ ವೆಯ್ಟು ನಾನೆಲ್ಲ ತೆಗ್ದು ತೆಗ್ದು ಹಂಗೆ ಒಂದ್ರ ಮೇಲೆ ಒಂದ್ರ ಮೇಲೆ ಇಡೋದಕ್ಕೆ ಕಿತ್ತೋಗ್ಬಿಟ್ಟೈತಾ. ಸೊ ಇದನ್ನೆಲ್ಲ ಹಾಕಿ ಇವಾಗ ಬಟ್ಟೆ ಎಲ್ಲ ಅಂಡಿಕ್ಕಿರೋದನ್ನ ಕ್ಲೀನ್ ಮಾಡೋಕ್ಕೆ ಇಲ್ಲ ಆಲ್ರೆಡಿ ಅರ್ಧ ಮಡ್ಚಿಟ್ಟಿದ್ದೀನಿ. ಸೊ ಇಷ್ಟಿದೆ. ಇವಾಗ ಡೈಲಿ ವೇರು, ಆಫೀಸ್ ವೇರು ಎಲ್ಲ ಸಪ್ ಸಪ್ರೇಟಾಗಿ, ಜೀನ್ಸು ಒಂದು ಕಡೆ ಟಾಪು ಎಲ್ಲ ಸಪ್ರೇಟಾಗಿ ಹಾಕಿ ಇಟ್ಟಿದ್ದೀನಿ. ಸೊ ಫಸ್ಟ್ ಇವಾಗ ಇಷ್ಟೊಂದು ಮರ್ಚೋದಿದೆ, ಇಷ್ಟು ಮರ್ಚಿ ಇಲ್ಲಿ ನೋಡಿ ಹಿಂಗೆ ತುರುಕು ಮಡಗಿದ್ದೆ ಅಂದರೆ ಇದನ್ನೆಲ್ಲ ಇದ್ರೊಳಗಡೆ, ಅದಕ್ಕೆ ಅದು ವೆಯ್ಟ್ ತಡಿದಾನೆ ಹೆಂಗಾಗಿದೆ ಅಷ್ಟೊಂಥರ ವೆಯ್ಟು ನಾನು ಮಡಗಿದ್ದು, ಅದು ತಡೆದಿರೋದೇ ಹೆಚ್ಚು. ಕೆಳಗಡೆ ಎಷ್ಟು ಬಿಗ್ಗಿಯಾಗಿ ತಡೆದಿದೆ ಅಂದರೆ ವಾವ್ ಸಖತ್. ಇದು ಮಾತ್ರ ಯಾವುದೂ ತಡೆದಿಲ್ಲ, ಎಲ್ಲ ಬಿದ್ದು ಬಿದ್ದು ಹೋಗಿದೆ. ಇವಾಗ ಅದರಲ್ಲೇ ಕ್ಲೀನಾಗೆ ಜೋಡಿಸ್ಕೊಬಿಡ್ತೀನಿ. ಆ್ಯಂಡ್ ಇಲ್ಲಿ ಬ್ಯಾಗ್ಗಳು ಇಟ್ಟಿದ್ದೀನಿ ಒಂದು ಕಡೆ, ಬ್ಯಾಗ್ಗಳು ಅಷ್ಟೇ ಇದ್ರೊಳಗೆ ತುರ್ಕಿಟ್ಬಿಟ್ಟಿದೆ. ಇವಾಗೆಲ್ಲ ಕ್ಲೀನ್ ಮಾಡೋಣ, ನೋಡೋಣ. ಎಲ್ಲ ಕ್ಲೀನ್ ಆದಮೇಲೆ ತೋರಿಸ್ತೀನಿ ಹೇಗೆ ಜೋಡಿಸಿದ್ದೀನಿ ಅಂತ. ಇವಾಗ ಓಕೆ ಸ್ಟಾರ್ಟ್ ಮಾಡೋಣ. ಬಟ್ಟೆ ಫೋಲ್ಡ್ ಮಾಡೋಕ್ಕೆ ಇಷ್ಟಿದೆ. ಇವಾಗ ಏನಂದರೆ ಇಷ್ಟು ಬಟ್ಟೆ ಜೋಡಿಸಿ ಮಡಗಿದ್ದೀನಿ. ಇಲ್ಲೆಲ್ಲ ಆಲ್ರೆಡಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವ ಪಾರ್ಟಿಗೆ ಏನೇನು ಹಾಕ್ಬೇಕು ಅಂತ. ಇವಾಗ ಹಾಕ್ತಿದ್ದೀನಿ. ಬಟ್ ಬಟ್ಟೆಗಳು ಜಾಸ್ತಿ ಆಗ್ಬಿಟ್ಟಿದೆ ಗೈಸ್, ಬಟ್ಟೆ ಜಾಸ್ತಿ ಆಗ್ಬಿಟ್ಟು ಇದರಲ್ಲಿ ಒಂದು ಸ್ವಲ್ಪ ನಾನು ಯೂಸ್ ಮಾಡದೇ ಇರೋದು ಇದೆ. ನೋಡೋಣ, ಅದನ್ನ ಯಾರಿಗಾದ್ರೂ ಕೊಟ್ಬಿಡೋದು, ಇಲ್ಲ ಅಂದ್ರೆ ಅದನ್ನ ಹಂಗೆ ಅಲ್ಲಿ ತನಕ ಹಿಂಗೆ ಸೈಡಲ್ಲಿ ಇಟ್ಕೊಂಡಿರ್ತೀನಿ. ಬಟ್ ನಮ್ಮಮ್ಮ ಏನು ಹೇಳೋದಂದ್ರೆ ಬಟ್ಟೆ ವೆಯ್ಟ್ ತಡಿಯಲ್ಲ, ಅಟ್ಲೀಸ್ಟ್ ವುಡನ್ ಕಬೋರ್ಡ್ ಆದ್ರೂ ತಗೋಬೇಕಾಗಿತ್ತು ಅಂತ. ಬಟ್ ನಮ್ಮನೇಲಿ ವುಡನ್ ಕಬೋರ್ಡ್ ತಗೊಂಡ್ರು ಇಡ್ಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ಏನಂದ್ರೆ ಇದ್ರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡ್ಕೋತಾ ಇರೋದು. ನೋಡೋಣ, ನಾನು ಅನ್ಕೊಂಡಿದ್ದೀನಿ ಜೋಡ್ಸ್ದಾಗೆಲ್ಲ ಬರೀ ಇದೆ ಅನ್ಕೋತೀನಿ. ಏನು ಗೊತ್ತಾ, ಇವಾಗ ಹೆಂಗ್ ಜೋಡ್ಸಿದೀನಿ ಕ್ಲೀನಾಗೆ ಆ ಸ್ಟೆಪ್ ತಗೊಂಡು ಅದೇ ಬಟ್ಟೆನ ಅಲ್ಲೇ ಮಡಗ್ಬೇಕು ಅಂತ. ಅದು ಒಂದ್ ಸ್ವಲ್ಪ ದಿನ ಮಾತ್ರ ಅದು ಕಂಟಿನ್ಯೂ ಆಗುತ್ತೆ. ಮತ್ತೆ ಏನಾಗುತ್ತೆ ಅಂದ್ರೆ ಆ ಮತ್ತೆ ಹಂಗೆ ಅಂಡಿ ಮಡಗೋದು. ಸೊ ಇವಾಗೂ ನೋಡ್ತಾ ಇದ್ದೀನಿ, ಇವಾಗ ಈ ತರ ಹಾಕೋದು. ನೆಕ್ಸ್ಟ್ ಇನ್ನೊಂದ್ ಸ್ವಲ್ಪ ದಿನ ಆಗಿದ ತಕ್ಷಣ ಇದು ಅದೇ ತರ ಆಗುತ್ತೆ. ಇಲ್ಲೊಂದ್ ಕಡೆ ಜೀನ್ಸು, ಮತ್ತೆ ಈ ಕಡೆ ಲೆಗ್ಗಿನ್ಸು, ಈ ಕಡೆ ಜೀನ್ಸ್ ವೇರು, ಜೀನ್ಸ್ ಮೇಲೆ ಹಾಕೊಳ್ಳೋ ಟಾಪ್ಸ್ ಎಲ್ಲ ಇಲ್ಲಿ ಇಕ್ಕಿದ್ದೀನಿ. ಈ ಕಡೆ ಟಾಪು ಈ ಕಡೆ ಇಕ್ಕಿದ್ದೀನಿ. ಇನ್ನೊಂದೇನ್ ಗೊತ್ತಾ, ನಾನು ಇಲ್ಲಿ ಮೂರ್ ಲೆಗ್ಗಿನ್ಸ್ ಏನೋ ಪಾಲಿಸ್ಟರ್ ಏನೋ ಪಾಲಿಸ್ಟರ್ ಅದು ಪಾಲಿಸ್ಟರ್ ಪಾಲಿಸ್ಟರ್ ಲೆಗ್ಗಿನ್ಸ್ ಏನೋ ತಗೊಂಡೆ. ಬಟ್ ನನ್ಗೆ ಇಷ್ಟನೇ ಆಗಿಲ್ಲ, ಅದೇನೋ ಗೊತ್ತಿಲ್ಲ.
ಏ ಪಾಲಿಸ್ಟರ್ ಅಲ್ಲ ಅದು,
ನೈಸ್ ನೈಸ್ ಬರುತ್ತಲ್ಲ ಈ ತರ ನೈಸ್ ಲೆಗ್ಗಿನ್ಸ್ ಬರುತ್ತೆ ನೋಡಿ, ಈ ತರ ನೈಸ್ಗೆ. ಈ ಲೆಗ್ಗಿನ್ಸ್ ಅಷ್ಟೊಂದು ಕಂಫರ್ಟಬಲ್ ಇರಲ್ಲ.
ಶಿಮ್ಮರ್.
ಆ ಶಿಮ್ಮರ್ ಲೆಗ್ಗಿನ್ಸ್ ಮೇ ಬಿ ಸುಮ್ಮನೆ ವೇಸ್ಟ್. ಅದು ಮೂರ್ ತಗೊಂಡಿದ್ದೀನಿ. ನಾರ್ಮಲ್ ಕಾಟನ್ನೇ ಎಷ್ಟೋ ಬೆಟರ್ ಅನ್ಸ್ಬಿಡುತ್ತೆ ಆ ಲೆಗ್ಗಿನ್ಸ್ಗಿಂತ. ಈ ಕಡೆ ಎಲ್ಲ ಒಂದೊಂದು ಇಕ್ಕಿದ್ದೀನಿ. ಏನಾಗಿದೆ ಅಂದ್ರೆ ಇನ್ನೊಂದು ಟಾಪ್ಸ್ ಎಲ್ಲ ಇಕ್ಕಿದ ಹತ್ರನೇ ಬ್ಯಾಕ್ ಸೈಡು ಓಪನ್ ಓಪನ್ ಆಗ್ಬಿಟ್ಟೈತೆ. ಯಾಕೆ ಅಂತ ಅದು ಗೊತ್ತಿಲ್ಲ, ಅಂದ್ರೆ ಅರ್ಧೋಗೋ ತರ ಆಗಿದೆ. ಇದೆಲ್ಲ ರೇರ್ ಆಗಿ ಯೂಸ್ ಮಾಡೋ ಅಂತದ್ದು ಈ ಕಡೆ ಇಟ್ಕೊಂಡಿದ್ದೀನಿ ನಾನು. ನನ್ಗೆ ತುಂಬಾ ಇಷ್ಟ ಆಗಿತ್ತು ಒಂದ್ ಟಾಪು. ಏ ಸೀನದ್ ಕಮ್ಮಿ ಮಾಡು. ಒಂದ್ ಟಾಪ್ ನನಗೆ ತುಂಬಾ ಇಷ್ಟ ಆಗಿತ್ತು, ಬ್ಲೂ ಕಲರು. ಅದೇನಾಗಿದೆ ಅಂದ್ರೆ ನನ್ಗೆ ಗೊತ್ತಿಲ್ಲ, ಬ್ಯಾಕ್ ಸೈಡ್ ಫುಲ್ಲು ಉದ್ದಕ್ಕೆ ಹೆಂಗ್ ಬಿಡ್ಕೊಬಿಟ್ಟೈತೆ, ಅರ್ಧ ಹೋಗ್ಬಿಟ್ಟೈತೆ, ಎಲ್ಲೋ ಸಿಗಾಕೊಂಡು ಅನ್ಸುತ್ತೆ ಮೇ ಬಿ. ಎಲ್ಲಿ ಅಂತ ನಾನು ನೋಡ್ಕೊಂಡಿಲ್ಲ, ನಂಗೂ ಗೊತ್ತಿಲ್ಲ. ತುಂಬಾ ಇಷ್ಟ ಆಗಿತ್ತು ಆ ಟಾಪ್ ನನ್ಗೆ. ನೆಕ್ಸ್ಟು ಇಲ್ಲಿ ಇನ್ನ ಇದೆಲ್ಲ ಇದೆ ಡೈಲಿ ವೇರ್ ಎಲ್ಲ. ಸೊ ಡೈಲಿ ವೇರ್ ಎಲ್ಲ, ಓ ಇರು ಕ್ಯಾಮ್ರಾ ಬಿದ್ದೋಯ್ತು.
ಇಲ್ಲಿ ನನಗೆ jewellers accessories, I mean earrings ಎಲ್ಲ ಇಲ್ಲಿ ಇಟ್ಕೊಂಡಿದ್ದೇನೆ. ಆ್ಯಂಡ್ ಇಲ್ಲಿ ನೋಡಿ ಕ್ಲಿಪ್ಸು, ನನ್ನ ಹತ್ರ ಎಷ್ಟೊಂದು ಕ್ಲಿಪ್ ಇದೆ ಗೊತ್ತಾ, ಬಟ್ ಯೂಸೇ ಇಲ್ಲ ಇವಾಗ ನನ್ನ ಹೇರ್ಗೆ. ಫಸ್ಟು ನಂದು ಲಾಂಗ್ ಇತ್ತಲ್ಲ, ಆವಾಗ ತೆಗೆದು ಇಟ್ಕೊಂಡಿದ್ದಿದ್ದೆಲ್ಲ. ಎಷ್ಟು ವೆರೈಟೀಸ್ ಇದೆ, ತುಂಬ ಇದೆ. ವುಡನ್ ಕ್ಲಿಪ್ ಆಗಲಿ, ಇಲ್ಲ ಈ ಥರ ಬಟರ್ಫ್ಲೈದು, ಎಷ್ಟೊಂದು ಇಲ್ಲಿ ವುಡನ್ ಕ್ಲಿಪ್ಸು. ಇದೊಂದು ಸ್ಟೋನ್ದು ಈ ಥರ white colour and small small clips, ಇದೆಲ್ಲ ಯೂಸ್ ಬರ್ತಿದೆ ಇವಾಗ. ಬಟ್ ಇದೆಲ್ಲ ಯೂಸ್ ಆಗ್ತಾ ಇಲ್ಲ ನನ್ನ ತಲೆಗೆ. ಆ್ಯಂಡ್ ಈ ಥರ ಇದೆಲ್ಲ ಒಂದು ಸ್ವಲ್ಪ ಯೂಸ್ ಆಗುತ್ತೆ. Then ಇದೆಲ್ಲ ನನಗೆ ಆಗಲ್ಲ, ಯೂಸ್ ಆಗೋದೇ ಇಲ್ಲ ನನ್ನ ಕೂದಲು ಇರೋ ಇದಕ್ಕೆ. ಆ್ಯಂಡ್ ಈ ಥರ ಎಲ್ಲ ನೋಡಿ, ಅಯ್ಯೋ ಒಡೆದೇ ಹೋಗಿದೆ ಗೈಸ್, ನಾನು ನೋಡಿಕೊಂಡೇ ಇಲ್ಲ. ಯಾರು ಹೊಡೆದಾಕಿದ್ರಾ ಇಲ್ಲ ನಾ ಇದೇ ಒಡೆದೋಗಿದೆಯೇನೋ ಗೊತ್ತಿಲ್ಲ. ಚೆನ್ನಾಗಿತ್ತು ಇದು, ಒಂದು ಸಲನೂ ಯೂಸ್ ಮಾಡಿರಲಿಲ್ಲ ನಾನು, ನೋಡಿ ನೋಡಿಕೊಂಡೇ ಇಲ್ಲ. ಇಲ್ಲ ಮೇ ಬಿ ಇದು ಹಿಂಗೆ ಪ್ರೆಸ್ ಮಾಡಿದಾಗ ಇದಕ್ಕೆ ಹಿಂಗೆ ಅಂದಾಗೆಲ್ಲ ಒಡೆದೋಗಿದೆ ಅನಿಸುತ್ತೆ. ಹಿಂಗೇನೆ ಯೂಸ್ ಮಾಡಿಕೊಂಡು ವೇಸ್ಟ್ ಮಾಡಿದ್ರೆ ಓಕೆ, ಯೂಸ್ ಮಾಡ್ದೇ ಈ ಥರ ಆದರೆ ಬೇಜಾರಾಗತ್ತೆ. ಆ್ಯಂಡ್ ಇದೆಲ್ಲ ಎಷ್ಟಿದೆ. ನೆಕ್ಸ್ಟು ಇಲ್ಲಿ ಇದಿದೆ, ಇಯರಿಂಗ್ಸ್ ಇದೆ. ಸೊ ಇದೇನು ತೋರಿಸಲ್ಲ. Then okay, and ಇಲ್ಲೇನಿದೆ ಅಂದರೆ ಇಲ್ಲಿ ಇದೊಂದು ಈ ಬ್ಯಾಗಲ್ಲಿ ಇನ್ನೂ ಬೇರೆ ಬೇರೆ ಏನೇನೋ ಇಕ್ಕಿದ್ದೀನಿ ಗೈಸ್. ನೋಡಿ ಒಳಗಡೆ ಸನ್ಸ್ಕ್ರೀನ್ ಯೂಸ್ ಮಾಡದೇ ಇರೋದು, ಆ್ಯಂಡ್ ನನ್ನ ಯೂಟ್ಯೂಬ್ ಆ್ಯಕ್ಸೆಸರೀಸು, then ಬೇರೆ ಬೇರೆ ಏನೇನೋ ಇದೆ ಇದರಲ್ಲಿ. ನಾನು ಇವಾಗ ನೋಡೋಕೆ ಹೋಗಿಲ್ಲ, ಯಾಕಂದರೆ ಅದ್ರಲ್ಲಿ ಜೋಡಿಸಿಟ್ಟಿದ್ದೀನಿ. ಇದರಲ್ಲಿ ಕೆಲವೊಂದು ನೈಲ್ ಪಾಲಿಶು ಆ್ಯಂಡ್ ಇಯರಿಂಗ್ ತಗೊಬಂದಿದ್ದೆ, ಅದು ತೊಗೊಂಡು ಬಂದಿದ್ದೆ ನಾನು, ಹಿಂಗೆ ಬಿಟ್ಟೋಗ್ಬಿಟ್ಟಿದೆ. ಸೊ ಏನು ಮಾಡಬೇಕಂತ ಗೊತ್ತಿಲ್ಲ. ಇದು ನೋಡಿ, ಇದೇ ಥರ ಬಿಟ್ಟೋಗ್ಬಿಟ್ಟೈತೆ. ಫೆವಿಕ್ವಿಕ್ಕಲ್ಲಿ ಅಂಟಿಸ್ಬೇಕು. ನೆಕ್ಸ್ಟು ಇದೆಲ್ಲ ನಾನೇ ಮಾಡಿರೋ ಇಯರಿಂಗ್ಸ್, ಇದೆಲ್ಲ ಹ್ಯಾಂಡ್ ಮೇಡ್, ನಾನೇ ಮಾಡಿರೋ ಅಂಥದ್ದು. ಯೂಸ್ ಮಾಡಬೇಕು ಯಾವಾಗಾದರೂ. ಬಟ್ ಇವಾಗಿರೋ ನನ್ನ ಹೇರ್ ಸ್ಟೈಲ್ಗೆ ಇದು ಯಾವುದು ಯೂಸೇ ಆಗ್ತಾಯಿಲ್ಲ, ಯಾಕಂದರೆ ಇದೆಲ್ಲ ಯಾವ್ದಾರ ಕುರ್ತಾ ಹಾಕೊಂಡಾಗ ಯೂಸ್ ಮಾಡೋವಂಥದ್ದು. ಪಿಂಕ್ ಆ್ಯಂಡ್ ಬ್ಲ್ಯಾಕ್ ಇದೆಲ್ಲ ನಾನೇ ಮಾಡಿರೋದು. ಹೇಗಿದೆ, ಎಷ್ಟು ವರ್ಷಗಳಾಯಿತು ಇದನ್ನೆಲ್ಲ ಮಾಡಿ. ಇದೆಲ್ಲಿ ಇನ್ನೊಂದು ಪಿಂಕು, ಹಾಂ ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದೆ. ಇನ್ನು ಬೇರೆ ಬೇರೆ ಇತ್ತು, ಬಟ್ ಯಾರ್ಯಾರಿಗೋ ಕೊಟ್ಬಿಟ್ವಿ. ಆ್ಯಂಡ್ ನನಗೆ ಯಾವ ಕಲರ್ ಬೇಕೋ ಅದನ್ನು ನಾನು ಇಟ್ಕೊಂಡೆ, ಬೇರೆದೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ವಿ. ಇನ್ನು ಇತ್ತು ನಾನು ಮಾಡಿರೋ ಅಂಥದ್ದು. ಸೊ ಇದನ್ನು ಎಷ್ಟು ಜೋಡಿಸಿದ್ದೀನಿ.
ನೆಕ್ಸ್ಟ್ ಇಲ್ಲಿ ಐಬ್ರೋದಿದೆ, ಶಾರ್ಪ್ನರು. Then ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಏನು ಮಾಡ್ತೀನಿ ಅಂದರೆ, ಈ ಥರ ಕವರ್ಸ್ ಬರುತ್ತಲ್ವಾ, ಏನಾದರೂ ಲೆಗ್ಗಿನ್ಸ್ದು ಈ ಥರ ಕೊಟ್ಟಿರ್ತಾರಲ್ವ, ಸೊ ಇದನ್ನು ನಾನು ವೇಸ್ಟ್ ಮಾಡಲ್ಲ, ಎಸೆಯೋಕ್ಕೆ ಹೋಗಲ್ಲ. ಇದು ಏನಾಗುತ್ತೆ ಅಂದರೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ. ನಾವು ಔಟ್ಸೈಡ್ ಟ್ರಿಪ್ಗೆ ಹೋದಾಗ ಎಲ್ಲಾದ್ರೂ ಔಟ್ಸೈಡ್ ಎಲ್ಲಾದರೂ ಹೋಗಿ ಟೆಂಪಲ್ ಗಿಂಪಲ್ ಅಲ್ಲಿ ಬ್ರಷ್ ಗಿಶ್ ಹಾಕೊಂಡು ಹೋಗೋಕ್ಕೆ ಈ ಥರ ಯೂಸ್ ಆಗುತ್ತೆ. ಸೊ ನಾನು ಇದು ಹುಡ್ಕಕ್ಕೆ ಹೋಗಲ್ಲ, ಅವಶ್ಯಕತೆನೇ ಇರಲ್ಲ ಆವಾಗ ಅಲ್ಲಿ ಇಲ್ಲಿ ಹುಡ್ಕೋದ್ರ ಬದಲು. ಆ್ಯಂಡ್ ಇಲ್ಲಿ ಬಂದಿರೋ ಬಟ್ಟೆ ಕವರ್ಸ್ ಎಲ್ಲ ಈ ಥರ ಇಟ್ಕೊಬಿಡ್ತೀನಿ, ಯಾವುದೂ ಎಸೆಯೋಕೆ ಹೋಗಲ್ಲ. ಇವಾಗ ಎಷ್ಟೊಂದು ಕೊರಿಯರ್ ಎಲ್ಲ ಬಂದಿರುತ್ತೆ, ಅದನ್ನೆಲ್ಲ ನೋಡಿ ಇಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲಾದರೂ ಹೋಗ್ಬೇಕಾದ್ರೆ ಯೂಸ್ ಆಗುತ್ತೆ ಕವರ್ಸು, ಯಾವತ್ತೂ ವೇಸ್ಟ್ ಆಗಿಲ್ಲ ನನಗಂತೂ. ಸೊ ಇಷ್ಟೇ. ಇವಾಗ ಬಟ್ಟೆ ಎಲ್ಲ ಒಂದು ಕಡೆ ಜೋಡ್ಸಾಗಿದೆ ನೋಡಿ, ಈ ಥರ ಆಯಿತು. ಇಲ್ಲೆಲ್ಲ ನ್ಯಾಪ್ಕಿನ್ಸ್ಗಳನ್ನೆಲ್ಲ ಈ ಕಡೆ ಮಡಗಿದ್ದೀನಿ, ಒಂದು ಸುತ್ತ ಒಂದು ಹ್ಯಾಂಗರ್ಗೆ ಹಾಕಿ ಈ ಥರ. ಆ್ಯಂಡ್ ಇಲ್ಲಿ ಹೀರೋ ಅಲ್ಲಿ ಬ್ಯಾಗ್ಗಳು ಜೋಡಿಸ್ಬಿಟ್ಟಿದ್ದೀನಿ. ಅದಕ್ಕೆ ವೆಯ್ಟ್ ತಡೆಯಲ್ಲ ಗೈಸ್, ನಮ್ಮ ಅದಕ್ಕೆ ಬೈಯೋದು, ಎಲ್ಲ ಅದರಲ್ಲೇ ತುರ್ಕಿಟ್ಟಿರ್ತೀಯ ಅಂತ ಈ ಕಡೆ ಬಂದು. ಆ್ಯಂಡ್ ಇಲ್ಲಿ ಇಲ್ಲಿ ಹೀರೋ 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 ನೋಡ್ಕೊಳ್ಳಿ. ಆ್ಯಂಡ್ ಕೆಳಗಡೆ ಆ್ಯಂಡ್ ಅಲ್ಲಿ ಅಲ್ಲೆಲ್ಲ ಹೇರ್ ಆಕ್ಸೆಸರೀಸು. ಬ್ಯಾಗ್ ಕೆಳಗಡೆ ಮಡಗಬೇಡ ಅಂದಿದ್ರು, ಅಲ್ಲೊಂದು ಬ್ಯಾಗ್ ಇಟ್ಟಿದ್ದೀನಿ. ಸೊ ಇಷ್ಟು ಬರುತ್ತೆ ಫೈನಲಿ ಲುಕ್. ಇವತ್ತು ರೆಡಿ ಆಗಿದೆ. ಯಾವತ್ತು ಅಂಟಿಕ್ತೀನಿ ಅಂತ ನನಗೆ ಗೊತ್ತಿಲ್ಲ, ಇವತ್ತು ಚೆನ್ನಾಗಿ ಜೋಡಿಸಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಡೈಲಿ ಥರನೇ ಇರಬೇಕು. ನೋಡಿ ಇಲ್ಲಿ ಸೀತಾಫಲ ಹಣ್ಣು ಫುಲ್ ಎಲ್ಲ ಹಣ್ಣಾಗಿತ್ತು. ಸೊ ಇದಕ್ಕೆ ಇವಾಗ ಹಿಂಗೆ ಬಿಡಿಸಿಟ್ಟಿದ್ದಾರೆ, ಇದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಯೋದೇ ಇಲ್ಲ ಹಾಗೆ ತಿಂದು ಖಾಲಿ ಮಾಡಬೇಕು. ನಾನು ಜೋಳ ನೋಡ್ಕೊಂಡು ಬಂದೆ, ಜೋಳ ಬೇಯಿಸಿದ್ರು, ಬಟ್ ಇವಾಗಿಲ್ಲ. ನೋಡೋಣ ಬೇರೆ ಏನಾದರೂ ಇದ್ದರೆ. ಇಲ್ಲಿದೆ ಜೋಳ ಬೇಯಿಸ್ಕೋಬೇಕು ಗೈಸ್, ಅಲ್ಲಿದೆ ಇವಾಗಿಲ್ಲ. ಆ್ಯಂಡ್ ಇವಾಗ ಚಿಕನ್ ಕೂಡ ತಂದಿದ್ದಾರೆ ನೋಡಿ. ಚಿಕನ್ ಅಲ್ಲ ಮಟನ್, ಚಿಕನ್ ಅಲ್ಲ ಮಟನು ಗೈಸ್. ಹ್ಞೂ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಮಟನ್, ಚಿಕನ್ ಅಲ್ಲ. ಇವಾಗ ಸಾಂಬಾರು ಮಾಡಬೇಕು. ಓಕೆ, ನನಗೂ ಬಟ್ಟೆ ಎಲ್ಲ ಮರ್ಚಿ ಮರ್ಚಿ ಸುಸ್ತಾಗೋದು. ಆಮೇಲೆ ಬಾಡೂಟ ಮಾಡುವ. ಇಲ್ಲಿ ನಾನು ಒಂದೆರಡು ಸಪೋಟ ಹಾಕೊಳ್ತೀನಿ, ಹೋಗಿ ತಿನ್ಬೇಕು. ಹ್ಞೂ ಮೊಟ್ಟೆನಾ ಇಷ್ಟೊಂದು ಹಿಂಗೆ ತಿರುಗಿ ಹಿಂಗೆ ಬಿಡೋಷ್ಟ್ರಲ್ಲಿ ಮೊಟ್ಟೆನೂ ತಂದುಬಿಟ್ಟಿದ್ದಾರೆ. ಇಷ್ಟೊಂದು ಮೊಟ್ಟೆ ಐತೆ, ಒಂದು ಟ್ರೈ ತಂದಿರಬೇಕು, ಒಂದು ಟ್ರೈನ ಕವರ್ಗೆ ಹಾಕಿಸ್ಕೊಂಡು ತಂದಿರೋದು. ನೋಡಿ ಮೊಟ್ಟೆ. ನಮ್ಮ ಮನೇಲಿ ಡಯಟ್ ಮಾಡೋರು ಜಾಸ್ತಿ ಆಗ್ಬಿಟ್ಟವ್ರೆ ಗೈಸ್, ಅದಕ್ಕೆ ಮೊಟ್ಟೆ ಗಿಟ್ಟೆ. ಬಟ್ ಡಯಟ್ ಮಾಡೋರ್ಗೆ ಮಾತ್ರ ಅಲ್ಲ, ಎಲ್ರಿಗೂ ಇದು ಮೊಟ್ಟೆ. ಸೊ ಇರಲಿ ಅದು ಅಲ್ಲಿ. ಇವಾಗ ಹೋಗಿ ನಾನು ತಿನ್ಕೊಬಿಡ್ತೀನಿ, ನಮ್ಮ ಸ್ಪೆಕ್ಟ್ ಕೂಡ ಹಾಕ್ಕೊಬಿಡ್ತೀನಿ. ಇದು ಬಂದು ಮಶ್ರೂಮ್ ಸಾಂಬಾರ್. ಇಲ್ಲಿ ಮಶ್ರೂಮ್ ಸಾಂಬಾರ್ ಆಗ್ತಿದೆ, ಓಕೆನಾ? ಮಶ್ರೂಮು ಮತ್ತು ಅವರೆಕಾಳು.
ನೋಡಿ, ಓಕೆ, ಇದು ಮಶ್ರೂಮ್ ಆ್ಯಂಡ್ ಇಲ್ಲಿ ಮಟನ್ ಸಾಂಬಾರ್. ಇನ್ನೂ ವಿಷಲ್ ಬಂದಿಲ್ಲ, ಆಗಲೇ ಮಸಾಲೆ ಎಲ್ಲ ಹಾಕಿಟ್ಟಿದ್ದಾರೆ. ನಾನೇನೋ ಕೆಲಸ ಮಾಡ್ತಿದ್ದೆ, ಅಷ್ಟರಲ್ಲಿ ಸಾಂಬಾರ್ ಕೂಡ ರೆಡಿ ಆಗೋಯ್ತು ಗೈಸ್. ಅಲ್ಲಿ ಮಶ್ರೂಮ್, ಇಲ್ಲಿ ಮಟನ್. ಗೈಸ್, ಇವಾಗ ನಾವು ಏನಂದ್ರೆ, ಯಾಕೆ ಹಿಂದಕ್ಕೆ ಹೋಗ್ತಿದ್ಯಾ?
ಇರೇ ಇರೇ.
ಏನಂದ್ರೆ ಇವಳಿಗೇನೋ ಶವರ್ಮಾ ತಿನ್ಬೇಕಾಗಿತ್ತಂತೆ. ಯಾಕೆ ಹಿಂದಕ್ಕೆ ತಗೋತಿದ್ಯಾ? ತಗೋಬೇಡ ಬಿಡು ಸಾಕು. ಹಿಂದಕ್, ಸಾರಿ, ಹಿಂದಕ್ಕೆ ಅಂತಿದ್ದೀನಿ. ಶವರ್ಮಾ ತಿನ್ಬೇಕಾಗಿತ್ತಂತೆ ನಮ್ ಸಹನಾ ಅಕ್ಕೋರು.
ಹ್ಮ್
ಅದಕ್ಕೆ ಇವಾಗ ಶವರ್ಮಾ ತಿನ್ನಕ್ಕೆ ಅಂತ ಹೋಗ್ತಿದೀವಿ. ಅವ್ರ ಮನೇನು ಚಿಕನ್, ನಮ್ಮ ಮನೇನು ಮಟನ್, ಆದ್ರೂನು ಹೊರಗಡೆ ಶವರ್ಮಾ ತಿನ್ನಕ್ಕೆ ಅಂತ ಹೋಗ್ತಾ ಇರೋದು. ಹೋಗೋಣ ಬನ್ನಿ ಇವಾಗ.
ಇದು ಇದು
ಖಾಲಿಯಾ ತೆಗಿತಿದ್ದೀನಿ
ಇಲ್ಲಿಗ್ ಬಂದ್ಮೇಲೆ ಅಲ್ಲ.
ಗೈಸ್. ನೋಡಿ, ಇಲ್ಲಿ ಎಲ್ಲಿಗೋ ಕರ್ಕೊಂಡ್ ಬಂದಿದ್ದಾಳೆ ಮಿಸ್ಟರ್ ಶವರ್ಮಾ ಅಂತೆ. ಸೊ ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ.
ಏ ಹೋಳ್ಗೆ ಮನೆ ಒಬ್ಬಟ್ಟು ಚೆನ್ನಾಗಿರತ್ತೆ, ತಿಂತ್ಯಾ?
ಬಾರ್ಬಿಕ್ಯೂ ಶವರ್ಮಾ ಬಾರ್ಬಿಕ್ಯೂ. ಎಲ್ಲಿ?
ತಗೊಂತ್ಯಾ? ಅಲ್ಲಿ ಹೋಗ್ಬೇಕು, ಚೆನ್ನಾಗಿರತ್ತೆ ಒಬ್ಬಟ್ಟು,
ಅದೇ ಹೋಳಿಗೆ ಮನೆನಾ? ಹೌದಾ, ನೋಡೋಣ ನೋಡೋಣ, ಆಮೇಲೆ ತಿನ್ನೋಣ.
ತಗೊಂತ್ಯಾ? ಹಾ ತಗೊಂಗಿದ್ರೆ ಪಾರ್ಸೆಲ್ ಮಾಡಿ.
ಶವರ್ಮಾ ಬಂತು ನಮ್ದು ಆರ್ಡರ್ ಮಾಡಿದ್ದು, ಸೊ ತಿನ್ಬೇಕು. ಆಗ್ಲೇ ತಿಂತಿದ್ದಾಳೆ. ಟೇಸ್ಟ್ ಹೇಳೋದು ಯಾವಾಗ್ಲೂ ಅವಳೇ ಗೈಸ್, ಯಾಕಂದ್ರೆ ಕ್ಯಾಮ್ರಾ ನಾನೇ ಹಿಡ್ದಿರ್ತೀನಲ್ಲ, ಅದಕ್ಕೆ.
ಹ್ಮ್
ಇಟ್ಕೊ. ಏನಿದೆ, ನಾನು ಅರ್ಧ ಹಾಕ್ಬಿಡ್ತೀನಿ ಅಷ್ಟೇ. ಮೈನಸ್ ಜಾಸ್ತಿ ಹಾಕ್ಸ್ಕೋಬೇಕಿತ್ತ.
ಹಾಕೋರೆ
ನನ್ನ ಫೇವ್ರೇಟು ಗೈಸ್ ಶವರ್ಮಾ. ಎಷ್ಟು ದಿನ ಆಯ್ತು ಗೊತ್ತಾ ತಿಂದು. ಇವ್ರ ಮನೆ ಹತ್ರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಜಾಸ್ತಿ ತಿಂತಿದ್ದು ನಾನು ಆ ಕಡೆ.
ನಮ್ಮನೆ ಹತ್ರ ಎಲ್ಲ ಆಯ್ತಾ?
ಹ್ಮ್
ಹೌದಾ?
ಹ್ಮ್ ಶವರ್ಮಾ ಡೇ ಯಾವ್ಡೆ
ಶವರ್ಮ
ತುಂಬಾ ದಿನ ಆದ್ಮೇಲೆ ತಿಂತಿದ್ದೀನಿ. My favourite chicken wings. ಇವಾಗ ಶವರ್ಮಾ ಜೊತೆಗೆ ಚಿಕನ್ ವಿಂಗ್ಸ್ ಕೂಡ ಮಾಡಿದ್ವಿ. ಹೇಗಿದೆ ನೀನೇ ಹೇಳು ಟೇಸ್ಟು?
ತಿಂದೆ.
ತಿಂದ ಹೇಗಿತ್ತು? ನೈಸ್.
ಹೋಗ್ತೀವಿ ಹೋಗ್ತಾನೆ.
ನಾವಿವಾಗ ತಿನ್ಕೊಂಡು ಮನೆಗೆ ಹೋಗ್ತಿದೀವಿ. ಚೆನ್ನಾಗಿತ್ತು. ಅಂಡ್ ನಮ್ ಜೊತೆ ಆಕಾಶ್ ಕೂಡ ಜಾಯಿನ್ ಆಗಿದ್ದ. ನಾನು ವಿಡಿಯೋ ಎಲ್ಲ ಮಾಡಿಲ್ಲ ಗೈಸ್, ಯಾಕಂದ್ರೆ ಅವ್ನು ಫಸ್ಟೇ ಏನಾದ್ರು ಇದಾಗ್ಬಿಡ್ತಾನೆ, ಶೈ ಶೈ ಆಗ್ಬಿಡ್ತಾನೆ. ಕ್ಯಾಮ್ರಾ ತೆಗೆದ್ರೆ ಶೈ ಪರ್ಸನ್ ತರ. ಸೊ ಅದಕ್ಕೆ ನಾನು ವಿಡಿಯೋ ಮಾಡಿಲ್ಲ. ಅವನು ಹೋದ, ನಾವು ಈ ಕಡೆ ಮನೆ ಕಡೆ ಹೊರಟಿದೀವಿ ಅನ್ಕೊಂಡು. ಇವಳಿಗೆ ಗಾಡಿ ಓಡಿಸ್ಬೇಕಾದ್ರೆ ನಾನು ಡಿಸ್ಟರ್ಬೇ ಮಾಡಲ್ಲ ಗೈಸ್,
ಇಲ್ಲ ಕಣೆ, ಅವ್ನ್ ಕರೆಕ್ಟಾಗಿ ಬರ್ಲಿಲ್ಲ.
ಸಿಕ್ಕಾಪಟ್ಟೆ ಭಯ ನನ್ಗೆ. ಕರೆಕ್ಟಾಗಿ ಓಡಿಸ್ತಾಳೆ, ಆದ್ರೆ ಡಿಸ್ಟರ್ಬ್ ಮಾಡಲ್ಲ ನಾನು. ನನ್ ಪಾಡಿಗೆ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು.
ಇವಾಗ ಟೀ. ನನಗೆ ಅಲ್ಲೆಲ್ಲ ಹೋಗಿ ಬಂದು ಹೆವಿ ತಲೆ ಸಿಕ್ಕಾಪಟ್ಟೆ ನೋವ್ತಿತ್ತು. ಸೊ ಇನ್ನೇನು ಊಟ ಮಾಡೋದು ಒಂದು ಲೇಟು, ಯಾಕಂದರೆ ಅಲ್ಲಿ ಶವರ್ಮ ತಿಂದಿದ್ದೆ, ನನಗೆ ಹೊಟ್ಟೆ ತುಂಬೋಗ್ಬಿಟ್ಟಿದೆ. ಇನ್ನು ಊಟ ಕೂಡ ಲೇಟಾಗಿ ಮಾಡ್ತೀನಿ. ಹಾಗಾಗಿ ಇವಾಗ ಟೀ ಮಾಡ್ಕೊಂಡಿಟ್ಟು ಕುಡಿಯೋಣ ಅಂತ. ನಾನು ಬೆಳಗ್ಗೆಯಿಂದ ಟೀನೇ ಕುಡ್ದಿಲ್ಲ ಗೈಸ್. ಮನೇಲಿದ್ರೆ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ಅವಾಯ್ಡ್ ಮಾಡ್ತಿದ್ದೀನಿ, ಟೀ ಕುಡಿತಾ ಇಲ್ಲ. ಓಕೆ, ಟೀ ಕುಡ್ದಾದ್ಮೇಲೆ ಸಿಗ್ತೀನಿ. ಊಟಕ್ಕೆ ಇವಾಗ ಮುದ್ದೆ ರೆಡಿ ಆಗ್ತಿದೆ, ಇನ್ನು ತಿರ್ಕೋಬೇಕಷ್ಟೆ. ಇವಾಗ ನೋಡಿ ಮುದ್ದೆ ಮತ್ತೆ ಮಟನ್ ಸಾಂಬಾರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ನಾನು ಕಿತ್ಬಿಟ್ಟಿದ್ದೀನಿ ಮುದ್ದೆನ. ಸೊ ತಣ್ಣಗಾಗೋಗಿದೆ ಗೈಸ್, ಯಾಕಂದರೆ ನಾನು ತಿಂತಿರೋದೇ ಲೇಟು. ಹಾಗಾಗಿ ನನಗೆ ಮುದ್ದೆ ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ತಿನ್ನಕ್ಕೆ ಇಷ್ಟ ಆಗುತ್ತೆ. ಆಮೇಲೆ ಆದರೆ ಈ ಥರ ಗಟ್ಟಿಯಾಗೋಗುತ್ತೆ, ತಿನ್ನಕ್ಕೆ ಸ್ವಲ್ಪ ಕಷ್ಟ. ಸೊ ಓಕೆ, ನಾನು ಊಟ ಮಾಡ್ಕೋತೀನಿ. ಆ್ಯಂಡ್ ಇವತ್ತಿನ ಪುಟಾಣಿ vlog ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ vlog ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.